ಸರ್, ಯಾರು ನಮ್ಮ ದೇಶ ನಡೆಸೋಕ್ಕೆ ಉತ್ತಮರು ಸರ್?
ಮೋದಿ.
ಇಬ್ಬರಲ್ಲಿ ಚೂಸ್ ಮಾಡಿ sir. Okay okay, thank you sir.
Sir Modi.
ಮುಟ್ಟಿ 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 ಫೋಟೋ ಮುಟ್ಟಿ. ಸರ್ ನಮಸ್ಕಾರ.
ಕೇಳಿಸಲ್ಲ ಅವ್ರಿಗೆ.
ಹಾಂ,
ನಡ್ರಿ, ಇವ್ರನ್ನೇ ಕೇಳ್ಬಿಡ, ನಮ್ಮ ಮಾತು ಬರಲ್ಲ. ಹಿರಿಯರಿಗೆ ಏನಿದೆ ಅದು ಸತ್ಯ ಸರ್, ಅಲ್ವಾ?
ಹೌದೌದು ಹೌದು
ಹಾ ಹಾ ನಿಂದು ಹಾ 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 ಮಾತು ಬರಲ್ಲ ಸರ್ ಇವ್ರಿಗೆ, ಸರಿನಾ? ಹಾ,
ಸರಿ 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 ಯಜಮಾನ್ರೆ, ನೋಡಿ ಮಾತು ಬರದೇ ಇದ್ರು ಒಪ್ಕೊಂಡ್ಬಿಟ್ಟಿದ್ದೀರಲ್ಲ.
ಮಾತು ಬರದೇ ಇರ್ತಕ್ಕಂಥ ವ್ಯಕ್ತಿ. ಹಾ,
ಹಾಂ
ಅವ್ರಿಲ್ಲ ಅಂದ್ರೆ ದೇಶ ಹಾಳು ಮಾಡಕ್ ಹೋಗ್ತಾರೆ.
ಹಾಂ ಹಾಂ ಅವರೇ ಇರಬೇಕು, ನರೇಂದ್ರ ಮೋದಿ ಅವರೇ ಇರಬೇಕು.
ನಾವು ಅಷ್ಟೇ ಸರ್, ನಮ್ಮದು ನರೇಂದ್ರ ಮೋದಿ ಅವರು ಖಂಡಿತ
ನರೇಂದ್ರ ಮೋದಿ ಅವರ ಆಡಳಿತ ಎಲ್ಲ ಚೆನ್ನಾಗಿದೆ ಅಂತ.
ಚೆನ್ನಾ ಆಡಳಿತಕ್ಕಿಂತ ನಮಗೆ ಅವರೇ ಒಂದು ಭಾರತೀಯ ಜನತಾ ಪಾರ್ಟಿ ಬೇಕು. ಈಗ ನಾವು ರೈತರು, ಒಂದು ಸ್ವಲ್ಪ ನಮಗೆ ನೋವಾಗಿರ್ಬೋದು, ನಾವಿಲ್ಲ ಅಂತ ಹೇಳಲ್ಲ. ಏನೋ ಒಂದು ಬೇರೆ ಒಂದು ರೂಪ, ಇನ್ನೊಂದು ಎಲ್ಲ ಬೇರೆ ವ್ಯವಸ್ಥೆ ಇರುತ್ತಲ್ಲ, ಅದನ್ನು ನೋಡಿದರೆ ಮೋದಿಯವರು ಇರ್ಬೇಕು ಅಂತ.
ಹೌದು,
ನಮಗೆ ಒಂದು ಸ್ವಲ್ಪ ರೈತರಿಗೆ ಅನ್ಯಾಯ ಆಗಿದೆ ಸೆಂಟ್ರಲ್ ಗೌರ್ಮೆಂಟಿಂದ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೂ ಅದು ಅವರು ಹಿರಿಯರಾದ್ರೆ ನ್ಯಾಯ ಕೊಡ್ಬೇಕು ನಮಗೆ ರೈತರಿಗೆ. ಅಷ್ಟೊಂದು ಕೇಳ್ಕೊಂಡು ನಮ್ಮದು ಬೆಂಬಲ ಇವರಿಗೆ ಅಂತ ಹೇಳ್ತೀವಿ.
ಬೇರೆಯವರು ಕೊಟ್ಟರೆ ಸ್ವಲ್ಪ ಇನ್ನೂ ಕಷ್ಟನೇ ಆಗುತ್ತೆ ಅಂತ.
ಕಷ್ಟ ಆಗುತ್ತೆ ಅಂತ, ಅದಕ್ಕೂ ಕಷ್ಟ ಆಗ್ಬೋದೇನೋ ಅಂತ ನಮ್ಮ ಭಾವನೆ ಅಲ್ಲ ಸರ್.
Okay sir, thank you. ತಮ್ಮ ಹೆಸರು sir?
ಹಾಂ, ಏನೋ ಭಗವ ವಸಂತ್ ಕುಮಾರ್ ಅಂತ, ಕಡೂರು ಕ್ಷೇತ್ರ ನಮ್ಮದು.
ಹೌದಾ, thank you.
ಹ್ಞೂ, Okay sir, thanks.
Thank you thank you sir. ನಮಸ್ಕಾರ ಸರ್.
ಇಲ್ಲ, ಅದು ನಮ್ಗೆ ಗೊತ್ತಿಲ್ಲ ಇವರ. ನಮಗೆ ನಾವು ಪಾಲಿಟಿಕ್ಸಲ್ಲಿ ಇಂಟ್ರೆಸ್ಟೆಡ್ ಇಲ್ಲ.
ರಾಹುಲ್ ಗಾಂಧಿ ಮತ್ತೆ ನರೇಂದ್ರ ಮೋದಿ ಅವರು
ಇಲ್ಲ ಇಲ್ಲ, ನಾವು ಇಂಟ್ರೆಸ್ಟೆಡೇ ಇಲ್ಲ. ಯಾರು ಬಂದರೆ ಏನು?
ಯಾರು ಪರವಾಗಿಲ್ಲ ಅಂತ ಮುಟ್ಟಿ ಅಷ್ಟೇ.
ಇಲ್ಲ ಇಲ್ಲ, ನಮ್ಗೆ ನೋಡೋಣ ಆ ಟೈಮಲ್ಲಿ.
ನೀವು ಓಟ್ ಹಾಕ್ತಿರಲ್ವ ಸರ್? ನೋಟ ಅಂತಲೂ ಹೇಳಿ ಬೇಕಾದ್ರೆ. ನೋಟ ಇದ್ರೆ ನೋಟ ಹೇಳ್ಬಿಡಿ, ನೋಟ ಇದ್ರೆ ನೋಟ ಹೇಳಿ.
ಹಾಂ, ಆವಾಗ ನಮ್ಗೆ ಹೆಂಗೆ ಮೂಡಾಗತ್ತೆ ಆ ಥರ.
ಹೌದಾ ಸರ್?
ಹಾಂ.
ತಮ್ಮ ಅಭಿಪ್ರಾಯ
ಅದೇ ಸೇಮ್ ಸೇಮ್.
ಮುಟ್ಟಿ, ಯಾರು ಬೆಟರು ಅಂತ ಅಷ್ಟೇ, ಯಾಕಂದ್ರೆ ಸುಮ್ಮನೆ ಸರ್ವೆ ಇದು.
ಇಲ್ಲ, ಯಾ ಇನ್ನೂ ಗೊತ್ತಾಗಲ್ಲ ಅದು.
ಹೌದಾ?
ನಾ ಆ ಟೈಮ್ಲಿ ಯಾವಾಗ ಹಾಕ್ಬೇಕು ಅವ್ರಿಗೆ ಓಟ್ ಹಾಕ್ಬಿಡ್ತೀವಿ.
ಇಲ್ಲ ಈಗ ಸರ್ ಯಾರು ಬೆಟರು ಸರ್ ಮುಂದಿನ ದೇಶ, ನಮ್ಮ ದೇಶಕ್ಕೆ?
ಅಲ್ಲೇ ಕೇಳಿ ಸಾಹುಕಾರ.
ರಾಹುಲ್ ಗಾಂಧಿ, ನರೇಂದ್ರ ಮೋದಿ ಅವರು.
ನಮಗೆ ನರೇಂದ್ರ ಮೋದಿ ಅವರು ಒಳ್ಳೆ.
ಮುಟ್ಟಿ ಸರ್, ಹಂಗೆ ಟಚ್ ಮಾಡಿ.
ತಮ್ಮ ಹೆಸರು?
ನಮ್ಮ ಹೆಸರು ಬೋರ್ಲಾಲ್ ಚೌಧರಿ ಅಂತ.
ಸರ್, ತಮ್ಮ ಅಭಿಪ್ರಾಯ ಯಾರು ಬೆಟರು ಸರ್ ನಮ್ಮ ದೇಶದ ಚುಕ್ಕಾಣಿ ಹಿಡಿಯೋಕ್ಕೆ?
ಮೋದಿ.
ಮುಟ್ಟಿ ಸರ್, ಹಂಗೆ ಟಚ್ ಮಾಡಿ ಅವ್ರ photo. Okay, thank you sir.
ಹೇಳಿ ಸರ್.
ಸರ್, ಮುಂದೆ ಎಲೆಕ್ಷನ್ ಇದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇನಲ್ಲಿ, ಯಾರು ಬೆಟರು ಸರ್?
ಮೋದಿ ಬರ್ತಾರೆ ಬಿಡಿ ಸರ್, ತಲೆ ಕೆಡಿಸ್ಬೇಡಿ.
ಮುಟ್ಟಿ ಸರ್, ಹಂಗೆ ಟಚ್ ಮಾಡಿ. Okay, thank you sir. ಯಜಮಾನ್ರೆ, ತಮ್ಮ ಹೆಸರು?
ನನ್ನ ಹೆಸರು ಮಾದೇವಪ್ಪ ಅಂತ.
ಯಾವ ಊರು?
ಇನ್ಕಲ್ಲು.
ಈಗ ಎಲೆಕ್ಷನ್ ಇದೆ, ಈ ಕಡೆ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಇದ್ದಾರೆ, ಈ ಕಡೆ ನರೇಂದ್ರ ಮೋದಿ ಇದ್ದಾರೆ, ಯಾರು ಬಂದ್ರೆ ಒಳ್ಳೇದು?
ಹಾಂ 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 ಯೋ ಯಾರು ಬರಲಿ ಬಿಡಿ, ಯಾರು ಬಂದ್ರೆ ನನಗೆ ಗೆದ್ದಪ್ಪ ಅಂತ.
ಏ ಅದ್ಯಾಕ ಇರೋದು ಹೇಳ ಮರ,
ಮುಟ್ಟಿ ಮುಟ್ಟಿ ಯಾವ್ದು ಬೆಟ್?
ಹಾಂ
ಇವರಿಬ್ಬರಲ್ಲಿ ಯಾರು ಉತ್ತಮ?
ಹಾಂ
ಯಾರು ಮೋದಿ
ಅವ್ರಿಗೆ ಮುಟ್ಟಿ
ಯಾರು ಮಾತ್ರ ಮೋದಿ ಉತ್ತಮ.
ಮುಟ್ಟಿ. ಈ ಕಡೆ ಮೋದಿ ಇದ್ದಾರೆ, ಈ ಕಡೆ ರಾಹುಲ್ ಗಾಂಧಿ ಇದ್ದಾರೆ.
ಇದು ಈ ಕಡೆ ಮೋದಿಯಾ?
ಹಾ,
ಹಾಂ, ಮೋದಿ ಯಾಕೆ ಬರಲಿ ಬಿಡಿ, ದೇವ್ರು ಒಳ್ಳೇದು ಮಾಡಲಿ. ಹಾಂ ಏ ಮೋದಿ ಬೇಕಂದ್ರೆ ಸರ್ಕಾರ ಹಂಗೆ ಆಳವನೆ, ಸಾ ತಾಯಿ ಅವ್ರನ್ನ ಉಡ್ಸವ್ನ ಅವನು ಮೋದಿ.
ಯಾಕೆ ಮೋದಿನೇ ಬೇಕು ನಿಮ್ಗೆ?
ಕರೋನಾದಲ್ಲಿ ಯಾವನು ನಾವು ಸತ್ತೋಗಿರೋ ಏನೋ ಇಲ್ಲ, ಅವನು ಆ ದೇಶದಿಂದ ಇದು ಔಷಧಿ ತಂದು ಔಷಧಿ ಕಂಡು ಅಕ್ಕಿ ಕೊಟ್ಟು ಹಾಂ ಉಡ್ಸವನೆ ಅವನು. ದೇವರು ನಮಗೆ, ಬೇಜಾರು ಮಾಡ್ಕೊಬೇಡಿ.
ಅವರೇ ಬರಬೇಕು ಅಂತೀರ ಹಾಗಾದ್ರೆ?
ಹಾಂ, ದೇವರು ಅವನು ಮೋದಿ.
ಅಲ್ಲ ಅಲ್ಲ, ತಮ್ಮ ತಮ್ಮ ಅಭಿಪ್ರಾಯ.
ಹಾಂ, ಅವನೇ ಬರಬೇಕು.
ತಮ್ಮ ಹೆಸರು ಸರ್?
ನಾವು ಶ್ರೀಕಂಠಪ್ಪ ಅಂತ ಸರ್.
ಯಾವ ಊರು ಸರ್?
ಇದೇ ಇನ್ಕಲ್ಲು ಸರ್.
ಮುಂದಿನ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲೆಕ್ಷನ್ ಯಾರು ಬಂದ್ರೆ ಉತ್ತಮ ಸರ್ ಇವರಿಬ್ಬರಲ್ಲಿ?
ಮೋದಿ ಮೋದಿಯವರೇ ಬರಬೇಕು. ಪುನಃ ಅವರೇ ಆಗೋದುವೆ, ಪುನಃ ಅವರೇ ಆಗೋದು.
ಮುಟ್ಟಿ ಸರ್, ಮುಟ್ಟಿ ಸರ್ ಹಂಗೆ. ಕಾರಣ ಸರ್?
ಒಳ್ಳೆ ಉತ್ತಮ ಆಡಳಿತ ಕೊಡ್ತಾ ಇದ್ದಾರೆ, ಬಡವ್ರ ಬಗ್ಗರಿಗೆಲ್ಲ ಒಳ್ಳೇದಾಗ್ತಾ ಇದೆ.
ಅಲ್ಲ, ರಾಮ ಮಂದಿರ ಕಟ್ಟಿದ್ದಾರೆ ಅಂತನಾ ಅಥವಾ ಬೇರೆ ಇನ್ನೇನಾದ್ರು?
ಹಾಂ, ರಾಮ ಮಂದಿರ ಪ್ರಶ್ನೆ ಅಲ್ಲ, ರಾಮ ಮಂದಿರ ಕಟ್ಟಿರೋದು ಈಗಲ್ಲ, ಮೊದಲಿಂದ ಈಗ ಆಲೇ ಈಗ ಮೂರನೇ ಟರ್ಮ್ ಬರ್ತಾರಪ್ಪ ಅವರು.
ಏ ರಾಮನ ಸುದ್ದಿ ಇಲ್ಲ ಅಲ್ಲ, ರಾಮ ಈಗ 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 ಹತ್ತು ವರ್ಷ ಆಯ್ತು ಅವ್ನು ಗೆದ್ದು, ಹತ್ತು ವರ್ಷದಿಂದ ಅವರೇ ನಮಗೆ ಹೆಲ್ಪ್ ಮಾಡೋದು.
ಈ ಸಾರಿ ಬಂದರೆ ಮೂರನೇ ಟರ್ಮ್ ಅಪ್ಪ ಅವರು ಬಂದರೆ.
ಹಾಂ ಹಾಂ
ಆಗ್ಲಿಂದ ರಾಮ ಮಂದಿರ ಐತೆ ಅಲ್ಲಿ, ಆಗಲೆಲ್ಲ ಓಟ್ ಹಾಕಿಲ್ವಾ?
ಹಾಂ ಅದೇ.
ಆಗೇನು ಆವಾಗೇನು ರಾಮಂದ್ರ ಆಯ್ತಾ, ರಾಮನ್ ಪೂಜೆ ಮಾಡ್ತೇನೆ ಇದು.
ಹಾಂ, ಮತ್ತೆ ಹಾಂ
ನಾವು ಹಾಕೋದೇ ಬಿ ಜೆ ಪಿಗೆ.
ಸರ್, ತಮ್ಮ ಅಭಿಪ್ರಾಯ?
ನಮ್ಮದು ರಾ ನಮ್ಮದು ನಮ್ಮ ಹೆಸರು ಈಶ್ವರ ಅಂತ.
ಹ್ಮ್
ಇದೇ ಊರು ಇನ್ಕಲ್ಲ
ಇನ್ಕಲ್ಲಿ
ನರೇಂದ್ರ ಮೋದಿ ಅವರೇ ಬೇಕು ನಿಮ್ಗೂ, ಅವರೇ ಬಂದ್ರೆ ಸರಿ ಅಂತೀರ?
ನಾವು ನರೇಂದ್ರ ಮೋದಿನೇ ಅವರೇ ಅವರೇ ಬಂದರೆ ಸರಿ ಬಿಡಿ.
ಹಾ,
ಸಮೀಕ್ಷೆ ಮಾಡೋರು.
ಕಾರಣ ಸರ್?
ಕಾರಣ ಅಂತಂದರೆ ಅವ್ರ ಥರ ಯಾರೂ ಆಳಕ್ಕೂ ಆಗಲ್ಲ, ಯಾರು ಇದು ಮಾಡೋಕ್ಕಾಗಲ್ಲ. ಆ ಥರ ಆ ಗತ್ತಿನಲ್ಲಿ ಅಷ್ಟು ಗ ಹಾಂ ಹಾಂ ಅಂತ ಅಂತ ಗ ಗತ್ತೈತೆ ಅವ್ರಿಗೆ.
ಅಂತ ವರ್ಚಸ್ಸಿರೋಂಥ ವ್ಯಕ್ತಿ ಬರೋದು ಕಷ್ಟ ಅಂತೀರ? ಇನ್ನ ಐದು ವರ್ಷ ಅವರೇ ಬಂದ್ರೆ ಒಳ್ಳೇದು.
ಹಾಂ, ಒಳ್ಳೇದು, ಬರಲಿ ಬರಲಿ.
ಬಾ ಇನ್ನೂ ಐದು ವರ್ಷ ಹತ್ತು ವರ್ಷ ಕಂಟ ಅವರೇ ಬಂದರೂ ಒಳ್ಳೇದೇ.
ತಮ್ಮ ಹೆಸರು ಸರ್?
ಅನಿಲ್.
ಎಲೆಕ್ಷನ್ ಇದೆ ಈಗ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇನಲ್ಲಿ, ಯಾರು ಬಂದರೆ ಉತ್ತಮ ಸರ್? ಯಾವ ಪಕ್ಷ, ಯಾರ ಕಡೆಯವ್ರು ಬಂದರೆ ಉತ್ತಮ? ನರೇಂದ್ರ ಮೋದಿ, ಈ ಕಡೆ ರಾಹುಲ್ ಗಾಂಧಿ.
ಸರ್, ನರೇಂದ್ರ ಮೋದಿನ.
ಮುಟ್ಟಿ ಸರ್, ಹಂಗೆ ಟಚ್ ಮಾಡಿ. ಹಾಗೆ ತಮ್ಮ ಅಭಿಪ್ರಾಯ ಸರ್?
ಸರ್, ನಮ್ಮದು ನರೇಂದ್ರ ಮೋದಿ ಸರ್.
ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಓ ಖಂಡಿತ ಸರ್,
ಕಾರಣ ಅಲ್ಲ, ರಾಹುಲ್ ರಾಹುಲ್ ಗಾಂಧಿ ಅವರ ಯಂಗ್ಸ್ಟರ್ಸ್.
ಖಂಡಿತ ಖಂಡಿತ. ನರೇಂದ್ರ ಮೋದಿ ಚೆನ್ನಾಗಿ ಚೆನ್ನಾಗಿದೆ. ಸೆಂಟ್ರಲ್ಲಿ ಸೆಂಟ್ರಲ್ ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರ್ಬೇಕು ಸರ್. ಲೋಕಲ್ ಆ ಥರ ನೋಡಲ್ಲ, ಲೋಕಲ್ ನಮ್ಗೆ ಯಾರು ಬೇಕಾದ್ ನೋಡ್ತೀವಿ.
ಸರ್ ಬನ್ನಿ ಮುಂದೆ ಸ್ವಲ್ಪ ಹಂಗೆ.
Sir, absolutely B J P.
ಯಾರು? B J P. ಎಷ್ಟು ಸರಿ ಓಟ್ ಹಾಕಿದ್ದೀರಾ ಎಂ ಪಿಗೆ?
ನಾಲ್ಕು ಸಲ.
ನಾಲ್ಕು ಸರಿ ಹಾಕಿದ್ದೀರಾ. ಹ್ಞೂ ಸರ್, ಈಗ ನೆಕ್ಸ್ಟ್ ಐದು ಐದು ವರ್ಷ ಇವರೇ ನರೇಂದ್ರ ಮೋದಿ ಅವರೇ ಬರಬೇಕು,
ನೆಕ್ಸ್ಟ್ ಟರ್ಮ್ ಕೂಡ ನರೇಂದ್ರ ಮೋದಿನೇ ಬರಬೇಕು.
ಬೇರೆ ಯಾರು ಸಬ್ಸ್ಟಿಟ್ಯೂಷನ್ ಬೇಡ ಅಂತ. ಸರ್ ನಮಸ್ಕಾರ ಸರ್, ಇಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಈ ಕಡೆ ರಾಹುಲ್ ಗಾಂಧಿ ಅವರಿದ್ದಾರೆ.
ಹ್ಞೂ
ತಮ್ಮ ಅಭಿಪ್ರಾಯ ಸರ್, ನಮ್ಮ ದೇಶದ ಚುಕ್ಕಾಣಿ ಹಿಡಿಯೋಕೆ ಯಾರು ಯೋಗ್ಯರು?
ಮೋದಿ ಸರ್, ಮೋದಿ ಮೋದಿನೇ, Modi Modi.
ಮೋದಿನ ಮುಟ್ಟಿ ಮುಟ್ಟಿ ಒಂದು ಸ್ವಲ್ಪ ಹಂಗೆ ಅವ್ರನ್ನ. Okay, thank you. ನಿಮ್ಮ ಪ್ರಕಾರ?
ಸರ್, ನಮಗೂ ಮೋದಿನೇ.
ಮೋದಿ.
ಮುಟ್ಟಿ ಫೋಟೋನ.
ಮೋದಿ.
Modi Modi Modi.
Okay, thank you. Ma'am ನಮಸ್ಕಾರ. ಈ ಕಡೆ ನರೇಂದ್ರ ಮೋದಿ ಅವರಿದ್ದಾರೆ, ಈ ಕಡೆ ರಾಹುಲ್ ಗಾಂಧಿ ಅವರಿದ್ದಾರೆ.
ಹಾಂ
ನೆಕ್ಸ್ಟ್ ಟರ್ಮ್ಗೆ ಯಾವ ಪಕ್ಷ ಬಂದರೆ ಉತ್ತಮ, ಯಾರು ಬಂದರೆ ಉತ್ತಮ?
ಹಾಂ ಮೋದಿ.
ಮೋದಿ ಅವರೇ ಬೇಕು ಅಂತ. ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹಾಂ, ಮೋ ನಮ್ಮ ಭಾರತ ತಿರುಗಿ ನೋಡೋಂಗೆ ಮಾಡಿದ್ಯಾರು? ಅರವತ್ತು ವರ್ಷ ಆಳ್ವಿಕೆ ಮಾಡಿದ್ರಲ್ಲ, ಏನು ಮಾಡವ್ರೆ? ಅದು ಮುಖ್ಯ.
ನರೇಂದ್ರ ಮೋದಿ ಅವರು ಇದ್ರೆ ವಾಸಿ. ನೆಕ್ಸ್ಟ್ ಐದು ವರ್ಷ ಅವರೇ ಆಡಳಿತ ಮಾಡಬೇಕು.
ಐದು ವರ್ಷ ಅಲ್ಲ, ಇನ್ನೂ ಹತ್ತು ವರ್ಷ ಮಾಡಿದ್ರು ಅವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಷ್ಟೆ. ಇನ್ನೂ ಹತ್ತು ವರ್ಷ ಬರಲಿ ಅವರು.
Thank you sir.
Thank.
ನಮಸ್ಕಾರ. ಎಲೆಕ್ಷನ್ ಇದೆ ಇವಾಗ, Lokasabha election.
ಹಾಂ ಹಾಂ
ಮೋದಿ ಅವರು ಬೆಟ್ರಾ ಇಲ್ಲಿ ರಾಹುಲ್ ಗಾಂಧಿ ಅವರು ಬೆಟ್ರಾ?
ಮೋದಿ ಮೋದಿಯವ್ರು ಬೆಟ್ರ್,
ಮುಟ್ಟಿ ಅವ್ರ ಫೋಟೋ. ಅವರೇ ಬೆಟ್ರು ಅಂತೀರಾ?
ಅವರೇ ಬೆಟ್ರ್
ಬೇರೆ ಅವ್ರನ್ನ ರಿಪ್ಲೇಸ್ ಮಾಡಿದ್ರೆ ಅಥವಾ ಬೇರೆ ಯಾರೋ ಬಂದ್ರೆ ದೇಶ ನಡೆಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೀರಾ?
ಪಕ್ಕ.
ಅವ್ರ ಅಭಿವೃದ್ಧಿ ಮೆಚ್ಕೊಂಡಿದ್ದೀರಾ?
ಓ ಹಂಡ್ರೆಡ್ ಪರ್ಸೆಂಟು.
ವೋಟಿಂಗ್ ಎಲ್ಲ ಈ ಸರಿ ಹೋದ್ ಸರಿಗಿಂತ ಜಾಸ್ತಿ ಆಗುತ್ತಾ ಪರವಾಗಿಲ್ವಾ?
ಹೋದ ಸರಿ ಜಾಸ್ತಿ ಆಗುತ್ತೆ ಸರ್.
ಹೋದ್ ಸರಿ ಜಾಸ್ತಿ ಆಗುತ್ತೆ ಅಂದರೆ ಕಾರಣ
ಕಾರಣ ಅಭಿವೃದ್ಧಿ.
ಅಭಿವೃದ್ಧಿ. ರಾಮ ಮಂದಿರ ಕಟ್ಟಿದ್ದು ಅದು ಒಂದೇ ರೀಸನ್ ಅಥವಾ
ಅಂದರೆ ರಾಮ ಮಂದಿರ ರೀಸನ್ ಏನಲ್ಲ, ಟೋಟಲಿ ಇಂಡಿಯಾದಲ್ಲಿ ಅಭಿವೃದ್ಧಿ ಹೊಂದ್ಬೇಕಾದ್ರೆ ಮೋದಿ ಇರಲೇಬೇಕು
ಡೆವಲಪ್ಮೆಂಟ್ ಮೇಲೆ?
ಪಕ್ಕ.
Okay sir, thank you
Thank you.
sir. ನಮಸ್ಕಾರ ಸರ್, ಇದು Lokasabha election ಇವಾಗ ಮೇನಲ್ಲಿದೆ.
ಸರ್ ಹೇಳಿ. ಹ್ಞೂ ಹೇಳಿ ಸರ್, ಹೇಳಿ ಸರ್.
ನಮ್ಮ ದೇಶಕ್ಕೆ ಯಾರು ಒಳಿತು ಸರ್ ಇವರಿಬ್ಬರಲ್ಲಿ?
ನಮಗೆ ಮೋದಿನೇ ಸರಿ ಸರ್, ಸೆಂಟ್ರಲೆಲ್ಲ.
ಮುಟ್ಟಿ ನೋಡಿ ಸರ್, ಮುಟ್ಟಿ ಸರ್, ಅದನ್ನು ಟಚ್ ಮಾಡಿ. ಮೋದಿ ಇದ್ರೇ ಬೆಟ್ರು ಅಂತೀರ ಸರ್?
ಆ ಮೋದಿನೇ ಬೆಟ್ರು ಸರ್.
ಕಾರಣ ಸರ್?
ಕಾರಣ ಅಂದರೆ ನಮ್ಮ ದೇಶಕ್ಕೆ ಮೋದಿನೇ ಬೆಟ್ರು. ಇನ್ಯಾರು ಎಲ್ಲ ಏನು ಅಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ, ಏನೂ ಮಾಡಲ್ಲ ಅವರು.
ಬೇರೆ ಯಾರೇ ಬಂದ್ರೂ ಸಮನಾಗಲ್ಲ ಅಂತೀರಾ?
ಬೇರೆ ಬಂದರೆ ಏನಿಲ್ಲ, ಮೋದಿ ಲೋಕಸಭೆಲಿ ಮೋದಿನೇ ಇದ್ದರೆ better.
Okay
Thank you sir.
sir, ತಮ್ಮ ಹೆಸರು?
ಬಾಲಾಜಿ ಅಂತ.
ಸರ್, ಇವರಿಬ್ಬರಲ್ಲಿ ಯಾರು ನಮ್ಮ ದೇಶದ ಚುಕ್ಕಾಣಿ ಹಿಡಿಯೋಕ್ಕೆ ಸ್ವಲ್ಪ ಸಮರ್ಥರಾಗಿರ್ತಾರೆ?
ತುಕಾಣಿ ಅಂದರೆ ಅಂದರೆ ಸರಿ ಇದ್ದಾರೆ ಅಂತನಾ?
ಹಾಂ, ಇಬ್ಬರಲ್ಲಿ ಯಾರು ನಾಯಕರು? ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು ಅಂತೀರಾ?
ಮೋದಿ ನಾಯಕರು ಅವರೇ ಬರಬೇಕು ಸರ್.
ಓಕೆ ಸರ್, ನಮಸ್ಕಾರ ಸರ್. ಮೋದಿ ಅವರಿದ್ದಾರೆ ಇಲ್ಲಿ, ರಾಹುಲ್ ಗಾಂಧಿ ಅವರಿದ್ದಾರೆ. ಈಗ ಎಲೆಕ್ಷನ್ ಇದೆ, ಯಾರು ಉತ್ತಮರು ಸರ್? ಈಗ ನೆಕ್ಸ್ಟ್ ಟರ್ಮ್ಗೆ ಯಾರು ಬರಬೇಕು? ಮುಟ್ಟಿ ಸರ್ ಯಾರು ಒಬ್ಬರನ್ನ,
ಹಾಂ.
ನಿಮ್ಗೆ ಯಾರು ಅನುಕೂಲ? ಹಾಂ, ನಿಮ್ಮ ಪ್ರಕಾರ ಯಾರು?
ನಮ್ಮ ಪ್ರಕಾರ
ಹಾಂ, ಇವರು ರಾಹುಲ್ ಗಾಂಧಿ, ಇವರು ನರೇಂದ್ರ ಮೋದಿ, ನೋಡಿದಿರಲ್ವಾ?
ನಾವು ನೋಡಿದ್ದೀವಿ.
ಹಾಂ, ಯಾರು ಯಾರು ಪರವಾಗಿಲ್ಲ ನಿಮಗೆ?
ಈ
ಪರವಾಗಿಲ್ಲ ಅನ್ಸುತ್ತೆ ಅವ್ರನ್ನ ಮುಟ್ಟಿ ಅವರಿಬ್ಬರಲ್ಲಿ.
ಯಾವ ಯಾವ ನಮಗೆಲ್ಲ ಬ ಬೇಕು, ಇವರು ಬೇಕು, ಅವರು ಬೇಕು.
ಮಾತಾಡೋರು ಬೇಕು.
ಹ್ಞೂ
ಅವರು ಅಂತಂದ್ರೆ ಟಿ ವಿಲಿ ಹಾಕ್ತಾರಿಲ್ಲ, ಡಿಫ್ರೆನ್ಸ್ ಯಾರು ಇರ್ತದೆ ಅಂತ
ನಿಮ್ಮ ಪ್ರಕಾರ ಯಾರು ಬೇಕು? ಇವರಿಬ್ಬರಲ್ಲಿ ಉತ್ತಮರೇ ಸ್ವಲ್ಪ.
ಹಾಂ ಉತ್ತಮವಾಗಿ ಇವರು ಬ ಇವರು
ಇದರಲ್ಲಿ ವರ್ಲ್ಡಲ್ಲಿ
ಮುಟ್ಟಿ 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 ಅವ್ರನ್ನ, ಮುಟ್ಟಿ ಅವ್ರನ್ನ ಕೈಯಲ್ಲಿ
ಹಾಂ.
ಮಾಡಿ ತೋರಿಸ್ತಾವ್ರೆ, ಯಾರಿಗೂ ಗೊತ್ತಾಯ್ತೇ ಇಲ್ಲ ಮೋದಿಯವರು.
ಮುಟ್ಟಿ. ಹಾಂ ಸರಿ, ಅಷ್ಟೇ ಸರ್. ತಮ್ಮ ಅಭಿಪ್ರಾಯ ಏನು ಸರ್?
ತಮ್ಮ ಅಭಿಪ್ರಾಯ ಮೋದಿಯವ್ರು ಸರ್.
ಮೋದಿ ಅವರು ಮೆಚ್ಕೊಂಡಿದ್ದೀರಾ ಅವರ ಆಡಳಿತನ?
ಹಾಂ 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 ಇನ್ನೂ ಹತ್ತು ವರ್ಷ ಇದ್ದರೆ ಏನು ನಮ್ಮ ದೇಶ ಚೆನ್ನಾಗಿರುತ್ತೆ.
ಇನ್ನು ಐದು ಐದು ವರ್ಷಕ್ಕೆ ಅವರೇ ಬರಬೇಕು ತಮ್ಮ ಪ್ರಕಾರ ಸರ್?
ಮೋದಿಯವರು ಬರ್ಬೇಕು ಮುಂದಕ್ಕೆ. ಇನ್ನೂ ಇವಾಗಲೂ ಉದ್ಧಾರ ಮಾಡವ್ರೆ, ಇನ್ನೂ ದೇಹ ಉದ್ಧಾರ ಮಾಡಬೇಕು ಅಂತಂದರೆ ದೇಶಕ್ಕೆ ಅವರು ಪ್ರಧಾನಿ ಆಗವ್ರೆ, ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ.
ಹಲೋ. ಹಾಂ, ಬಂದ ಬಂದ ಅಣ್ಣ, ಇಲ್ಲೇ ಗೇಟಲ್ಲೇ ಇವೆ. ನೀವು ಬಂದಿಲ್ವಣ್ಣ?
ಜನಗಳ ಅರ್ತು ಅವ್ರಿಗೆ ಓಟ್ ಹಾಕಿ ಜಯಿಸ್ಬೇಕು ಅಷ್ಟೇ.
ಹಲೋ.
ಓಕೆ, ತಮ್ಮ ಹೆಸರು?
Thank you sir. Venkatesh ಅಂತ.
ಅವರ ಅಭಿವೃದ್ಧಿ ಎಲ್ಲ ಮೆಚ್ಕೊಂಡಿದ್ದೀರಾ?
ಎಲ್ಲ ಮೆಚ್ಕೊಂಡಿದೆ.
ಹಾಂ.
ಇವಾಗಲೂ ಮಾಡವ್ರೆ, ಇನ್ನೂ ಉತ್ತಮ ಕೆಲಸ ಮಾಡ್ತಾರೆ. ಉತ್ತಮ ಕೆಲಸ ಮಾಡಬೇಕು ಅಂದರೆ ಜನಗಳು ಓಟ್ ಹಾಕಿ ಗೆಲ್ಲಿಸ್ಬೇಕು. ಅದಕ್ಕೋಸ್ಕರ ಜನಗಳು ಓಟ್ ಹಾಕಿ ಗೆಲ್ಲಿಸಿದ್ರೆ ಇನ್ನೂ ಒಳ್ಳೇದೈತದೆ, ಸರಿನಾ? ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಉದ್ಧಾರ ಆಗಬೇಕು ಅಂದರೆ ಮೋದಿಯವ್ರು ಬರಬೇಕು ಅಲ್ವಾ ಸರ್?
ನಿಜ.